Kateel Durgaparameshwari ದೇವಸ್ಥಾನ. ಕಟೀಲು ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ದೇವಾಲಯ ಪಟ್ಟಣವಾಗಿದೆ. ಇದು ಭಾರತದ ಪವಿತ್ರ ಹಿಂದೂ ದೇವಾಲಯ ಪಟ್ಟಣಗಳಲ್ಲಿ ಒಂದು. ಈ ಪವಿತ್ರ ದೇವಾಲಯವು ನಂದಿನಿ ನದಿಯ ಮಧ್ಯದಲ್ಲಿದೆ. ಕಟೀಲು ಎಂಬ ಹೆಸರು ಎರಡು ಪದಗಳಿಂದ ಬಂದಿದೆ. ಕಟಿ ಅಂದರೆ ಸೊಂಟ ಮತ್ತು ಇಳೆ ಅಂದರೆ ಭೂಮಿ. ಕಟೀಲು ಎಂದರೆ ಭೂಮಿಯ ಕೇಂದ್ರ ಪ್ರದೇಶ. ಕಟೀಲಿನ ಒಂದು ಇತಿಹಾಸವನ್ನು ಹೇಳೋದಾದರೆ, ಅರುಣಾಸುರ ಎಂಬ ರಾಕ್ಷಸನು ಶಕ್ತಿಯಿಂದ ಬಲವಾಗಿ ಬೆಳೆಯುತ್ತಿದ್ದು ಭೂಮಿಯ ಮೇಲೆ ಶಾಂತಿಯನ್ನು ಭಂಗ ಮಾಡುತ್ತಿದ್ದನು. ಅರುಣಾಸುರನು ಎರಡು ಅಥವಾ ನಾಲ್ಕು ಕಾಲಿನ ಜೀವಿಗಳಿಂದ ಕೊಲ್ಲಲಾಗದ ವಿಶೇಷ ಶಕ್ತಿಯನ್ನು ಬ್ರಹ್ಮನಿಂದ ಪಡೆದುಕೊಂಡಿದ್ದರಿಂದ ದೇವತೆಗಳು ಅಸಹಾಯಕರಾಗಿದ್ದರು. ಅರುಣಾಸುರನ ಕೆಟ್ಟ ಕೆಲಸಗಳು ನಿಯಂತ್ರಣಕ್ಕೆ ಮೀರಿ ಬೆಳೆದಾಗ ಆದಿಶಕ್ತಿಯು ಸುಂದರ ಮಹಿಳೆಯಾಗಿ ಭೂಮಿಗೆ ಬಂದಳು ಹಾಗೂ ಅವನಿಗೆ ಆಮಿಷವೊಡ್ಡಿದಳು ಮತ್ತು ಅರುಣಾಸುರನನ್ನು ಕೆರಳಿಸಲು ಕೀಟಲೆ ಮಾಡಿದಳು. ಕೋಪಗೊಂಡಂತಹ ಅರುಣಾಸುರ ಆದಿಶಕ್ತಿಯನ್ನು ಕೊಲ್ಲಲು ಪ್ರಯತ್ನಿಸಿದನು. ಆಗ ಆಕೆ ಬಂಡೆಯಾಗಿ ಮಾರ್ಪಟ್ಟಳು. ಅರುಣಾಸುರನು ಬಂಡೆಯನ್ನು ಒಡೆಯಲು ಕೂಡ ಪ್ರಯತ್ನಿಸಿದನು. ಈ ಸಂದರ್ಭದಲ್ಲಿ ದೊಡ್ಡ ಉಗ್ರ ಜೇನುನೊಣಗಳ ಸರಣಿಯಾಗಿ ಹೊರಹೊಮ್ಮಿದ್ದು ಅವನ ಮರಣದವರೆಗೂ ಅವನನ್ನು ಪದೇ ಪದೇ ಕುಟುಕಿತು. ಹೀಗೆ ಭೂಮಿಯ ಮೇಲಿನ ಮತ್ತೊಂದು ಕೆಟ್ಟ ಆತ್ಮವನ್ನು ತೊಡೆದು ಹಾಕಿತು. ಈ ಯಶಸ್ಸಿನ ಮೇಲೆ ಸಂತರು ಮತ್ತು ಋಷಿಗಳು ಭಗವಾನ್ ಆದಿಶಕ್ತಿಗೆ ಅಭಿಷೇಕವನ್ನು ಮಾಡಿದರು. ಅವರು ನಂತರ ನಂದಿನಿ ನದಿಯ ಮಧ್ಯದಲ್ಲಿ ಲಿಂಗದ ರೂಪವನ್ನು ಪಡೆದರು. ಹೀಗಾಗಿ ಇದರ ಸುತ್ತಲೂ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಕಟೀಲು ಸಾರ್ವಜನಿಕ ಸಾರಿಗೆಯಿಂದ ಉತ್ತಮ ಸಂಪರ್ಕವನ್ನು ಹೊಂದಿದ್ದು ವಸತಿ ಸೌಲಭ್ಯಗಳನ್ನು ಕೂಡ ಹೊಂದಿದೆ. ಇದು ಮಂಗಳೂರಿನ ಹತ್ತಿರದಲ್ಲಿಯೇ ಇರುವಂತಹ ಪಟ್ಟಣವಾಗಿದೆ. ಇದೀಗ ಮಳೆಗಾಲವಾದ್ದರಿಂದ ನಂದಿನಿ ನದಿಯು ಬೋರ್ಗರೆಯುತ್ತಾ ಹರಿಯುತ್ತಿದ್ದು ಕಣ್ಣಿಗೆ ರಮಣೀಯವಾಗಿ ಕಾಣ್ತಾಳೆ ಈ ನಂದಿನಿ ನದಿ. ಹಾಗೆ ಈ ಮಳೆಗಾಲದಲ್ಲಿ ಕಟೀಲನ್ನ ಹೋಗಿ ನೋಡುವಂತಹದ್ದೇ ಒಂದು ವಿಶೇಷವಾದ ಅನುಭವವನ್ನು ನೀಡುತ್ತದೆ ಎಂದರೆ ತಪ್ಪಾಗಲಾರದು.
ಈ ಬಂಡೆಯನ್ನ ಒಡೆದು ಹೊರಬಂದು ಅರುಣಾಸುರ ಎಂಬ ರಾಕ್ಷಸನನ್ನ ದಮನ ಮಾಡಿದಳು ಅಂತ ಪ್ರತೀತಿಯಾಗಿದೆ. ಆ ಬಂಡೆಯನ್ನು ಈಗಲೂ ಕೂಡ ಇಲ್ಲಿ ನಾವು ಕಾಣಬಹುದಾಗಿದೆ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.